ಸೊ ಬಹಳ ಧ್ಯಾನದಿಂದ ಕೇಳಿ. ಮೊನ್ನೆ ಒಂದು 28 ವರ್ಷದ ಹುಡುಗಿ ಪಾರ್ಲರಿಗೆ ಹೋಗಿದ್ದಾಳೆ. ಕೇವಲ 4-5 ದಿವಸ ಆದ್ಮೇಲೆ ಅವಳು, she came with high fever, vomiting, yellowness of the eyes. So ಹೋಗಿದ್ದು ಥ್ರೆಡಿಂಗ್ ಮಾಡಿಸ್ಕೊಳ್ಳಿಕ್ಕೆ, she ended with liver infection. Can you imagine? So ನಾನು ನಿಮ್ಮ Dr Mahendra Kumar. ಸೊ ವಿಡಿಯೋನ ಕೊನೆ ತನಕ ನೋಡಿ, ಎಷ್ಟಾಗುತ್ತಷ್ಟೇ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಮೇನ್ಲಿ ಹುಡುಗಿರು ಎಷ್ಟಾಗುತ್ತಷ್ಟು ಶೇರ್ ಮಾಡ್ಕೊಳ್ಳಿ, ಸೇವ್ ಮಾಡ್ಕೊಳ್ಳಿ. ಸೊ ಆಗಿದ್ದು ಏನಂತಂದ್ರೆ, ಅವ್ರು ಪಾರ್ಲರ್ಗೆ ಹೋಗಿ ಥ್ರೆಡಿಂಗ್ ಮಾಡಿಸ್ಕೊಳಕ್ ಹೋಗಿದ್ದಾರೆ. ಸೊ ಈಗ ಆಲ್ಮೋಸ್ಟ್ ಸೊ ದೊಡ್ಡ ದೊಡ್ಡ ಪಾರ್ಲರ್ ಇದ್ದಾಗ, so they maintain hygiene, but ಈ 20 ರೂಪಾಯಿ, 30 ರೂಪಾಯಿಗೆ ಏನ್ ಥ್ರೆಡಿಂಗ್ ಮಾಡ್ತಾರೆ, they use this thread for reuse. Reuse ಮಾಡ್ತಾರೆ ಅದನ್ನ. ಆ ರೀಯೂಸ್ ಮಾಡ್ಬೇಕಾದ್ರೆ there will be micro cuts. Micro cuts ಅಂದ್ರೆ ನಿಮ್ ಕಣ್ಣಿಗೆ ಕಾಣಲ್ಲ, ಸಣ್ಣ ಕಟ್ಸ್. ಅಷ್ಟು ಸಾಕು ನಮ್ಮ ಬ್ಲಡ್ ಅಲ್ಲಿ ಇನ್ಫೆಕ್ಷನ್ ಆಗ್ಲಿಕ್ಕೆ. ಸೊ ಯಾವ್ದದು? Hepatitis B or hepatitis C or even HIV infection. Okay, so ನಿಮ್ ಐಬ್ರೋಸ್ ಹಂಗೆ ಇದ್ರೂ ಪರವಾಗಿಲ್ಲ, ಈ ತರ ಒಂದು ಇನ್ಫೆಕ್ಷನ್ ನ ತಗೊಂಬರೋದು ಬೇಡಪ್ಪ, ಬೇಡ ನಂಗೆ. So it might lead to liver failure. Okay, so ನಾನ್ ನಿಮಗೆ ಇಲ್ಲಿ ಥ್ರೆಡಿಂಗ್ ಮಾಡಿಸ್ಕೋಬೇಡಿ, ಐಬ್ರೋನೇ ಮಾಡಿಸ್ಕೋಬೇಡಿ ಅಂತ ಹೇಳ್ತಾ ಇಲ್ಲ. So what I am trying to tell you is, whenever you are visiting parlour, so ನೀವು ಅವಾಗ ಸೊ ನಿಮ್ಮ ಒಂದು ಥ್ರೆಡಿಂಗ್ ಮಾಡ್ಬೇಕಾದ್ರೆ ಅದು ಹೊಸದನ್ನೇ ಯೂಸ್ ಮಾಡ್ತಾ ಇದ್ದಾರಾ, ಇಲ್ಲ ಸ್ಯಾನಿಟೈಸ್ ಕರೆಕ್ಟ್ ಆಗಿ ಮಾಡ್ತಾ ಇದ್ದಾರಾ ಅಂತ ಚೆಕ್ ಮಾಡ್ಕೊಳ್ಳಿ. ಅಂಡ್ ಈ ರೀಯೂಸ್ ಮಾಡಿರೋ ಥ್ರೆಡ್ ಇಂದ ನಾನು ನಿಮ್ಗೆ ಹೇಳ್ದಂಗೆ hepatitis B, hepatitis C and HIV. So ಇದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗ್ಬಿಟ್ಟು be careful whenever you are visiting parlour next time. So ಇದನ್ನ ಆದಷ್ಟು ಎಲ್ಲ ಹುಡುಗಿರು ಪ್ಲೀಸ್ ಸೇವ್ ಮಾಡ್ಕೊಳ್ಳಿ. ಎಲ್ಲ ಹೆಂಗಸರು ಇದನ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, so that it can save someone's life. Okay, so thank you and happy Independence Day. ಸ್ವತಂತ್ರ ದಿನಗಳ ಹಾರ್ದಿಕ ಶುಭಾಶಯಗಳು. ನಾನು ನಿಮ್ಮ Dr Mahendra Kumar, ಸಾಗರ ಕ್ಲಿನಿಕ್ ಇಂದ. ನಮಸ್ಕಾರ.